ಅಯ್ಯಪ್ಪ ಸ್ವಾಮಿ ಎಂಬ ದೇವರ ನಾಮವನ್ನು ಕೇಳಿದೊಡನೆ ಮೊದಲು ನೆನಪಾಗೋದು ತಿಂಗಳುಗಳ ಕಾಲ ಮನೆ ಬಿಟ್ಟು ಅಯ್ಯಪ್ಪ ಸ್ವಾಮಿಯ ಗುಡಿಯಲ್ಲಿ ಅಯ್ಯಪ್ಪ ಭಕ್ತರೊಂದಿಗೆ ಸೇರಿಕೊಂಡು ಬೆಳ್ಳಂ ಬೆಳಗ್ಗೆ ಚಳಿಯಲ್ಲಿ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಕಪ್ಪು ಬಣ್ಣದ ಬಟ್ಟೆ ಹಾಕಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅನ್ನದೆ ಅಯ್ಯಪ್ಪ ಸ್ವಾಮಿಯ ಆರಾಧನೆ ಮಾಡುತ್ತಾ ನಮ್ಮ ಊರಿನ ದೇವಸ್ಥಾನಗಳಲ್ಲಿ ತುಂಬಾ ಕಠಿಣ ವ್ರತಗಳನ್ನು ಆಚರಿಸುತ್ತಾರೆ. ಸ್ವಾಮಿ ಅಯ್ಯಪ್ಪನನ್ನು ಪೂಜಿಸುತ್ತಾ ಶಬರಿಮಲೆಗೆ ಇರುಮುಡಿಯನ್ನು ಹೊತ್ತುಕೊಂಡು ಹತ್ತಾರು ಕಿಲೋಮೀಟರ್ಗಳಷ್ಟು ಬರೀ ಕಾಲಿನ ನಡುಗೆಯಲ್ಲಿ ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ನಡೆದು ಹತ್ತಿ ಪಂಪಾ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಮಡಿಯಿಂದ ಇರುಮುಡಿಯನ್ನು ತುಪ್ಪದ ಕಾಯಿಗಳನ್ನು ದೇವರಿಗೆ ಅರ್ಪಿಸಿ ನಮ್ಮನ್ನು ಸಮರ್ಪಿಸಿ ಮಕರ ಸಂಕ್ರಾಂತಿ ದಿನ ದೇವರ ದರ್ಶನ ಪಡೆದರೆ ಮತ್ತು ಅಲ್ಲಿಂದ ಪ್ರಸಾದವನ್ನು ತಂದು ನಾಲ್ಕಾರು ಜನರಿಗೆ ತಲುಪಿಸಿದರೆ ಅಲ್ಲಿಗೆ ಪೂಜೆಯ ಫಲ ದೊರಕಿದಂತೆ ಆಗುತ್ತೆ. ಅಯ್ಯಪ್ಪ ಸ್ವಾಮಿಯ ವ್ರತ ಅಂದರೆ ಅದು ತಮಾಷೆ ಮಾತೆ ಅಲ್ಲ. ಪ್ರಮುಖವಾಗಿ ಅಯ್ಯಪ್ಪ ಸ್ವಾಮಿಯ ವ್ರತ ಮಾಡಿ ದರ್ಶನ ಮಾಡ್ತೀನಿ ಅಂತ ನಿಮಗೆ ಅನ್ಸಿದ್ರೆ 4 ಬಾರಿ ಯೋಚನೆ ಮಾಡಿ ಅದನ್ನು ಮಾಡ್ಬೇಕೋ ಬೇಡವೋ ಅಂತ. ಯಾಕಂದ್ರೆ ನೀವು ಅಂದುಕೊಂಡಷ್ಟು ಸುಲಭವಾಗಿ ಇರೋದಿಲ್ಲ. ಮೊದಲನೇದಾಗಿ ನೀವು ಮನಸ್ಸಿನಿಂದ ದೃಢ ನಿರ್ಧಾರ ತಗೊಳ್ಳಿ, ನಾನು ಈ ವ್ರತವನ್ನು ನಿಯಮದೊಂದಿಗೆ ಪಾಲನೆ ಮಾಡ್ತೀನಿ ಅಂತ. ಯಾರೋ ಫ್ರೆಂಡ್ಸ್ ಅಯ್ಯಪ್ಪ ಮಾಲೆ ಹಾಕಿದ್ದಾರೆ ಅಂತ ಶೋಕಿಗೋಸ್ಕರ ಮಾಲೆ ಹಾಕೋಕೆ ಹೋಗ್ಬೇಡಿ. ನೀವು ಅಯ್ಯಪ್ಪ ಸ್ವಾಮಿಯ ಮಾಲೆ ಹಾಕಿ ಭಕ್ತಿ ಇಲ್ಲದೆ ಕಾಟಾಚಾರಕ್ಕೆ ಪೂಜೆ ಮಾಡಿದರೆ ನಿಮಗೆ ಮುಂದೆ ಸಮಸ್ಯೆಗಳು ಬರಬಹುದು. ನೀವು ಮೊದಲು ದೃಢ ನಿರ್ಧಾರ ಕೈಗೊಳ್ಳಿ, ನಾನು ಕಠಿಣ ವ್ರತ ಮಾಡಿ ನಿನ್ನ ದರ್ಶನ ಮಾಡ್ತೀನಿ ಅಂತ. ಮತ್ತೆ ಆ ಎಲ್ಲಾ ಕಾರ್ಯಕ್ರಮಗಳಿಗೂ ನೀನು ನನಗೆ ಶಕ್ತಿ ಕೊಡು ಅಯ್ಯಪ್ಪ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿ ಅಂದರೆ ಅಮ್ಮ ಮತ್ತು ಹೆಂಡತಿಯ ಒಪ್ಪಿಗೆಯನ್ನು ಪಡೆದುಕೊಳ್ಳಿ. ಅವರ ಒಪ್ಪಿಗೆ ಇಲ್ಲದೆ ನೀವು ಅಯ್ಯಪ್ಪ ಸ್ವಾಮಿಗೆ ಮಾಲೆಯನ್ನು ಹಾಕುವಂತಿಲ್ಲ. ಮತ್ತು ನೀವು ನಿಮ್ಮ ಮನೆಯ ದೇವರಿಗೆ ಒಂದಿಷ್ಟು ಕಾಣಿಕೆ ಕಟ್ಟಿ ಸಂಕಲ್ಪ ಮಾಡ್ಕೋಬೇಕು. ನಂತರ ನಿಮಗೆ ಗೊತ್ತಿರೋ ಒಬ್ಬ ಒಳ್ಳೆ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅವರು ನಿಮಗಿಂತ ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ, ಆದರೆ ಪೂಜಾ ಕ್ರಮಗಳನ್ನು ತಿಳಿದುಕೊಂಡವರಾಗಿರಬೇಕು. ಹೌದು, ಮಾಲೆ ಹಾಕುವಾಗ ಗುರುಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ ಮತ್ತು ಅವರು ನಮ್ಮನ್ನು ಮಾಲೆ ಹಾಕಿದ ಕ್ಷಣದಿಂದ ಹಿಡಿದು ಇರುಮುಡಿ ಕಟ್ಟಿಸೋದು ಮತ್ತು ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ಮನೆಗೆ ಹಿಂತಿರುಗಿ ಬಂದು ಪ್ರಸಾದ ವಿತರಣೆ ಮಾಡುವವರೆಗೂ ಜೊತೆಯಲ್ಲೇ ಇದ್ದು ಎಲ್ಲ ನೋಡ್ಕೊಳ್ತಾರೆ. ಮಾಲೆಯನ್ನು ಧರಿಸಬೇಕು ಅಂದ್ರೆ ನಿಮ್ಮ ಗುರುಸ್ವಾಮಿಗಳ ಸಮ್ಮುಖದಲ್ಲಿ ಒಂದಿಷ್ಟು ಮಾಹಿತಿಯೊಂದಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಲೆ ಹಾಕಿಸ್ತಾರೆ ಮತ್ತು ಕೆಲ ಕಠಿಣ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ, ಅವುಗಳನ್ನು ತಿಳಿಸ್ತಾರೆ. ನಮಗೆ ತಿಳಿದಿರುವ ಕೆಲವು ನಿಯಮಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸೋ ಪ್ರಯತ್ನ ಮಾಡ್ತೀವಿ. 1, ಮಾಲೆ ಹಾಕಿದ ತಕ್ಷಣ ನೀವು ತುಳಸಿ ಮಾಲೆಯನ್ನು ಅಥವಾ ರುದ್ರಾಕ್ಷಿ ಮಾಲೆಯನ್ನು ಧರಿಸಿಯೇ ಇರಬೇಕು. 2, ಮಹಿಳಾ ಅಂದರೆ 1ರಿಂದ 10 ವರ್ಷದ ಮಕ್ಕಳಿಗೆ ಮಾಲೆ ಧರಿಸುವ ಅವಕಾಶ ಇರುತ್ತದೆ ಮತ್ತು 50 ವರ್ಷ ದಾಟಿದ ಮಹಿಳೆಯರಿಗೆ ಮಾಲೆ ಹಾಕುವ ಅವಕಾಶ ಇರುತ್ತೆ ಮತ್ತು ಅವರಿಗೆ ಮಾಲಿಕಾಪುರಂ ಅಂತ ಕರೀತಾರೆ. 3, ಪುರುಷ ಮಾಲಾ ಧಾರಿಣಿಗೆ ಸ್ವಾಮಿ ಅಂತಾನೆ ಕರಿಬೇಕು ಮತ್ತು ಅವರು ಕೂಡ ಎಲ್ಲರನ್ನು ಸ್ವಾಮಿ ಅಂತಾನೆ ಕರೀತಾರೆ. 4, ಮಾಲೆ ಧರಿಸಿದ ಮಾಲಾಧಾರಿ ಸ್ವಾಮಿಗಳು ಕಪ್ಪು ಬಣ್ಣದ ಬಟ್ಟೆಗಳನ್ನೇ ಧರಿಸಬೇಕು ಮತ್ತು ಅವು ಶುಭ್ರವಾಗಿರಬೇಕು. 5, ಮಾಲೆ ಧಾರಣೆ ಮಾಡಿದ ಮೇಲೆ ಸ್ವಾಮಿಗಳು ಗಂಧ, ವಿಭೂತಿ, ಕುಂಕುಮವನ್ನು ಯಾವಾಗಲೂ ಹಚ್ಚಿರುವಂತೆ ನೋಡಿಕೊಳ್ಳಬೇಕು. 6, ಪ್ರತಿದಿನ ಮಾಲೆ ಧಾರಣೆ ಮಾಡಿದ ಮೇಲೆ ಸ್ವಾಮಿಗಳು ಸೂರ್ಯೋದಯಕ್ಕೂ ಮೊದಲು ಮತ್ತು ಸೂರ್ಯಾಸ್ತದ ನಂತರ ಸಂಜೆ ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗಿ ಅಯ್ಯಪ್ಪ ಸ್ವಾಮಿಯ ಪೂಜೆ ಮಾಡಲೇಬೇಕು. 7, ಸ್ವಾಮಿಗಳು ತಮ್ಮ ಕೂದಲುಗಳನ್ನು, ಬೆರಳಿನ ಉಗುರುಗಳನ್ನು ಕತ್ತರಿಸಬಾರದು. 8, ಪ್ರತಿನಿತ್ಯ ಕನಿಷ್ಠ 3-4 ಬಾರಿ ತಣ್ಣನೆ ನೀರಿನಿಂದ ಸ್ನಾನ ಮಾಡಬೇಕು. ಪೂಜೆಗೂ ಮೊದಲು ಕಡ್ಡಾಯವಾಗಿ ಸ್ನಾನ ಮಾಡಲೇಬೇಕು ಮತ್ತು ದಿನಕ್ಕೆ ಕನಿಷ್ಠ 108 ಬಾರಿಯಾದರೂ ಸ್ವಾಮಿ ಶರಣಂ ಅಯ್ಯಪ್ಪ ಎನ್ನುವ ಮಂತ್ರವನ್ನು ಜಪಿಸಲೇಬೇಕು ಮತ್ತು ಕನಿಷ್ಠ 24 ಅಯ್ಯಪ್ಪ ಸ್ವಾಮಿಯ ಪಡಿ ಪೂಜೆಗಳಲ್ಲಿ ಪಾಲ್ಗೊಳ್ಳಬೇಕು. ಶಬರಿಮಲೆಯ 18 ಮೆಟ್ಟಿಲುಗಳು ಮನುಷ್ಯನ ಪಂಚೇಂದ್ರಿಯಗಳು, ಅಷ್ಟರಾಗಗಳು, ತ್ರಿಗುಣಗಳು, ವಿದ್ಯಾ ಮತ್ತು ಅವಿದ್ಯೆಯನ್ನು ದಾಟಿ ದೈವತ್ವವನ್ನು ಏರುವುದರ ಸಂಕೇತವಾಗಿದೆ. ಆ 18 ಮೆಟ್ಟಿಲುಗಳ ಪೂಜೆ ಮಾಡಬೇಕು. ಯಾವ ಕೆಲಸ ಮಾಡ್ತಾ ಇದ್ರು, ಏನು ಮಾಡ್ತಾ ಇದ್ರು ಬೇರೆ ಸಮಯದಲ್ಲಿ ಸ್ವಾಮಿಯ ಜಪ ಮಾಡ್ತಾನೆ ಇರ್ಬೇಕು. 9, ಅಯ್ಯಪ್ಪನ ಮಾಲಾಧಾರಿಗಳು ಯಾರನ್ನು ಮಾನಸಿಕವಾಗಿ, ದೈಹಿಕವಾಗಿ ನೋವಿಸಬಾರದು ಮತ್ತು ಕಾಮಿಸಬಾರದು. ಎಲ್ಲಾ ಮಹಿಳೆಯರನ್ನು ತಾಯಿ ಅಂತಾನೆ ನೋಡ್ಬೇಕು ಮತ್ತು ವ್ರತ ಮುಗಿಯುವವರೆಗೂ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. 10. ಮಾಲೆ ಧರಿಸಿದ ನಂತರ ಸಹಮಾಲಾಧಾರಿಗಳನ್ನು ಅಯ್ಯಪ್ಪ ಸ್ವಾಮಿ ಅಂತ ತಿಳ್ಕೊಂಡು ಅವರನ್ನು ಗೌರವಿಸಬೇಕು. ಮತ್ತೆ ಮಾಲೆ ಧರಿಸಿದ್ದೀನಿ ಅಂತ ಅದನ್ನು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸಿಕೊಳ್ಳಬಾರದು. 11. ಮಾಲಾಧಾರಿಗಳು ಹಾಸಿಗೆ, ದಿಂಬು, ಚಾಪೆಗಳ ಮೇಲೆ ಮಲಗಬಾರದು. ಚಪ್ಪಲಿ, ಸೋಪ್, ಶಾಂಪೂ, ಎಣ್ಣೆ, ಸೆಂಟ್ನಂತಹ ಯಾವುದೇ ಅಲಂಕಾರಿಕ ವಸ್ತುಗಳನ್ನು ಉಪಯೋಗಿಸಬಾರದು. 12. ಮಾಲಾಧಾರಿಗಳು ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಉಪ್ಪು, ಹುಳಿ, ಖಾರಗಳಿಂದ ದೂರವಿರಬೇಕು. ಮಾಂಸ ಮತ್ತು ಮದ್ಯಪಾನಗಳನ್ನು, ತಂಬಾಕುಗಳನ್ನು ಸೇವಿಸಬಾರದು. 13. ಮಾಲಾಧಾರಿಗಳು ಮರಣ, ಜನನ ಮತ್ತು ಕ್ರೀಡಾ ಮನೋರಂಜನಾ ಕಾರ್ಯಕ್ರಮಗಳಿಂದ ದೂರವಿರಬೇಕು ಮತ್ತು ಅತಿಯಾದ ನಿದ್ದೆಯನ್ನು ಮಾಡಬಾರದು. 14. ಒಂದು ಬಾರಿ ಧರಿಸಿದ ಮಾಲೆಯನ್ನು ತೆಗೆದರೆ ವ್ರತ ಮುರಿದಂತೆ ಹಾಗೂ ನಿಮಗೆ ಅಯ್ಯಪ್ಪನ ದರ್ಶನ ಪಡೆಯುವ ಭಾಗ್ಯ ಆ ವರ್ಷ ಇರುವುದಿಲ್ಲ. ಹಾಗಾಗಿ ಮಾಲೆ ಧರಿಸುವ ಮೊದಲೇ ಯೋಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳಿ. ನಮಗೆ ತಿಳಿದ ಕೆಲ ನಿಯಮಗಳನ್ನು ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ. ಇಷ್ಟೆಲ್ಲ ಕಠಿಣ ಕ್ರಮಗಳನ್ನು ನೀವು ಪಾಲಿಸಲೇಬೇಕು. ಹಾಗಾಗಿ ಅಯ್ಯಪ್ಪ ಸ್ವಾಮಿಯ ಮಾಲೆ ಸುಲಭವಲ್ಲ. ಹಾಗಾದರೆ ಸಂಕ್ರಮಣ ಆಚರಣೆಯ ವಿಚಾರಕ್ಕೆ ಬಂದರೆ ಮಕರ ಸಂಕ್ರಮಣ ಹಬ್ಬದ ಆಚರಣೆಯನ್ನು ನಾವು ಯಾಕೆ ಮಾಡ್ತೀವಿ ಅಂತ ನಿಮಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ ಬನ್ನಿ. ಸಾವಿರಾರು ವರ್ಷಗಳ ಹಿಂದೆ ಒಂದು ಸುಂದರ ರಾಜ್ಯ ಪಂಡಳ. ಆ ರಾಜ್ಯದ ರಾಜ ರಾಜಶೇಖರ ಪಾಂಡ್ಯನ್. ರಾಜಶೇಖರ್ ಪಾಂಡ್ಯನ್ಗೆ ಸುಖ ಸಂಪತ್ತು ಎಲ್ಲಾ ರೀತಿಯ ವೈಭೋಗ ಇರುತ್ತೆ. ಆದರೆ ಮಕ್ಕಳಿಲ್ಲದ ಕೊರಗು ಕಾಡುತ್ತಾ ಇರುತ್ತೆ. ಹೀಗಿರುವಾಗ ಒಂದು ದಿನ ರಾಜ ರಾಜಶೇಖರನು ಬೇಟೆಗೆಂದು ಕಾಡಿಗೆ ಹೋಗಿರ್ತಾನೆ. ಪಂಪಾ ನದಿಯ ಹತ್ತಿರ ಒಂದು ಮಗುವಿನ ಅಳುವ ಸದ್ದು ರಾಜನ ಕಿವಿಗೆ ಕೇಳಿಸುತ್ತೆ. ಅದನ್ನು ಗಮನಿಸಿದ ರಾಜಶೇಖರ್ ಮಗುವನ್ನು ಹುಡುಕಿಕೊಂಡು ಬರ್ತಾನೆ. ಆ ಮಗುವನ್ನು ನೋಡಿ ಆಕರ್ಷಿತನಾಗುತ್ತಾನೆ. ಆ ಪುಟ್ಟ ಮಗುವು ತೇಜಸ್ವಿಯಾಗಿಯೂ ಸುಂದರನಾಗಿಯೂ ಮುದ್ದಾಗಿಯೂ ಇರುತ್ತೆ. ಆದರೆ ಕೊರಳಿನಲ್ಲಿ ಒಂದು ಸುಂದರ ಮಣಿಯ ಹಾರ ಇರುತ್ತೆ. ಇದನ್ನೆಲ್ಲ ಗಮನಿಸಿದ ರಾಜಶೇಖರ ಮಗುವಿಗೆ ಅಯ್ಯಪ್ಪನೆಂದು ಮಣಿಕಂಠನೆಂದು ನಾಮಕರಣ ಮಾಡುತ್ತಾನೆ. ಕೆಲ ವರ್ಷಗಳ ನಂತರ ರಾಜಶೇಖರನಿಗೆ ಮತ್ತೊಂದು ಮಗುವಾಗುತ್ತೆ. ಈಗ ರಾಜ್ಯ ಪಟ್ಟಾಭಿಷೇಕದ ಸಮಯ. ಮಣಿಕಂಠನಿಗೆ ಪಟ್ಟಾಭಿಷೇಕ ಮಾಡುವುದನ್ನು ತಡೆಯಲು ಮಂತ್ರಿ ಮಹಾರಾಣಿಯೊಂದಿಗೆ ಸೇರಿ ಸಂಚು ಹೂಡುತ್ತಾನೆ ಮತ್ತು ಮಹಾರಾಣಿಯವರೇ, ಮಣಿಕಂಠನಿಗೆ ಪಟ್ಟಾಭಿಷೇಕವಾದರೆ ನಿಮ್ಮ ಸ್ವಂತ ಮಗನನ್ನು ಏನು ಮಾಡುವಿರಿ, ಅವನ ಗತಿ ಏನು ಎಂದು ರಾಜನಿಗೆ ಸುಳ್ಳು ಹೇಳಿ ಮಣಿಕಂಠನನ್ನು ಕಾಡಿಗೆ ಅಟ್ಟೋಣ ಎಂದು ರಾಣಿಯೊಂದಿಗೆ ಸಂಚು ರೂಪಿಸುತ್ತಾನೆ. ಮಂತ್ರಿಯ ಮಾತಿಗೆ ಮರುಳಾದ ರಾಣಿ ತಲೆನೋವಿನ ನಾಟಕವಾಡುತ್ತಾಳೆ. ಇದನ್ನು ವಾಸಿ ಮಾಡಲು ಹುಲಿ ಹಾಲು ಬೇಕೆಂದು ವೈದ್ಯರು ಹೇಳುತ್ತಾರೆ. ತಾಯಿಯ ಆರೋಗ್ಯಕ್ಕಾಗಿ ನಾನು ಕಾಡಿಗೆ ಹೋಗಿ ಹುಲಿ ಹಾಲು ತರುತ್ತೇನೆ ಎಂದು ಮಣಿಕಂಠನು ಹೊರಡುತ್ತಾನೆ. ರಾಜನಾದ ರಾಜಶೇಖರನು ಎಷ್ಟು ತಡೆಯಲು ಪ್ರಯತ್ನಿಸಿದರೂ ಮಣಿಕಂಠ ಕಾಡಿಗೆ ಹೊರಟು ನಿಲ್ಲುತ್ತಾನೆ. ಕಾಡಿನಲ್ಲಿ ಸ್ವಲ್ಪ ದೂರ ಚಲಿಸಿದ ನಂತರ ಒಬ್ಬ ಬೃಹತ್ ರಾಕ್ಷಸಿಯ ಧ್ವನಿ ಕೇಳಿಸುತ್ತದೆ. ಅವಳೇ ಮಹಿಷಿ. ರಾಕ್ಷಸಿ ಮಹಿಷಿ ಅಯ್ಯಪ್ಪನನ್ನು ಕಂಡೊಡನೆ ಮಹಿಷಿ ಹೇಳ್ತಾಳೆ, ನೀನು ಒಬ್ಬ ಚಿಕ್ಕ ಬಾಲಕ, ನಿನ್ನನ್ನು ತಿಂದು ಬಿಡುತ್ತೇನೆ ಅಂತ. ಅದನ್ನು ಕೇಳಿ ನಸು ನಕ್ಕ ಅಯ್ಯಪ್ಪ, ನಾನು ಚಿಕ್ಕ ಬಾಲಕನಲ್ಲ, ನಿನ್ನನ್ನು ಸಂಹರಿಸಲು ಭೂಮಿಗೆ ಬಂದ ದೇವತೆ ಎನ್ನುತ್ತಾ ಮಹಿಷಿಯನ್ನು ಸಂಹರಿಸುತ್ತಾನೆ. ಅಸಲಿಗೆ ಅಯ್ಯಪ್ಪ ಸ್ವಾಮಿ ಭೂಮಿಯ ಮೇಲೆ ಅವತರಿಸಿದ್ದೇ ರಾಕ್ಷಸಿ ಮಹಿಷಿಯ ಸಂಹಾರಕ್ಕಾಗಿ. ಅಂದರೆ ಮಹಿಷಿಯು ಬ್ರಹ್ಮದೇವರಿಂದ ದೀರ್ಘ ತಪಸ್ಸು ಮಾಡಿ ಯಾರಿಂದಲೂ ಸಾವು ಬಾರದೆಂದು ವರ ಕೇಳ್ತಾಳೆ. ಅದಕ್ಕೆ ಒಪ್ಪದ ಬ್ರಹ್ಮದೇವರಿಗೆ ಕೊನೆಗೆ ತಾನು ಏನು ಮಾಡಿದರೆ ಸಾವು ಬರುವುದಿಲ್ಲ ಎಂದು ಯೋಚಿಸಿ ಶಿವ ಮತ್ತು ವಿಷ್ಣುವಿಗೆ ಹುಟ್ಟಿದ ಮಗುವಿನಿಂದ ನನಗೆ ಸಾವು ಬರಲೆಂದು ಮಹಿಷಿ ವರವನ್ನು ಕೇಳ್ತಾಳೆ. ಅವಳ ಮನಸ್ಸಿನಲ್ಲಿ ವಿಷ್ಣು ಶಿವ ಇಬ್ಬರು ಗಂಡಸರು, ಅವರು ಇಬ್ಬರಿಂದಲೂ ಮಗು ಆಗಲು ಸಾಧ್ಯವಿಲ್ಲ, ಇನ್ನು ನನ್ನ ಸಾವು ಅಸಾಧ್ಯ ಎಂದು ತಿಳಿದು ಭ್ರಮಿಸಿ ಬ್ರಹ್ಮನಲ್ಲಿ ವರವನ್ನು ಕೇಳ್ತಾಳೆ. ಅದರಂತೆ ವಿಷ್ಣು ಮೋಹಿನಿಯ ಅವತಾರವನ್ನು ಎತ್ತಿ ಶಿವ ಪುರುಷನಾಗಿ ಅವರಿಬ್ಬರಿಗೆ ಮಗು ಜನಿಸಲು ಅದನ್ನು ರಾಜ ರಾಜಶೇಖರನ ಆಸ್ಥಾನದಲ್ಲಿ ಬೆಳೆಯುವಂತೆ ಮಾಡ್ತಾರೆ. ಹೌದು, ಶಿವ ಮತ್ತು ವಿಷ್ಣುವಿನ ಪುತ್ರನೇ ಅಯ್ಯಪ್ಪ ಮಣಿಕಂಠ. ತೀವ್ರವಾಗಿ ನಡೆದ ಯುದ್ಧದಲ್ಲಿ ಮಹಿಷಿ ಹತಳಾದಳು. ದೇವಾನ್ ದೇವತೆಗಳು ಹೂಮಳೆ ಸುರಿಸ್ತಾರೆ ಮತ್ತು ಇಂದ್ರನೇ ಹುಲಿಯಾಗಿ ಬರ್ತಾನೆ. ಮಣಿಕಂಠ ಹುಲಿಯ ಮೇಲೆ ಸವಾರಿ ಮಾಡುತ್ತಾ ಅರಮನೆಗೆ ಬರ್ತಾನೆ. ಇದನ್ನು ನೋಡಿದ ಜನರು ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಕೂಗತೊಡಗುತ್ತಾರೆ ಮತ್ತು ಆ ಆಸ್ಥಾನದ ಜನರಿಗೆ ನಡೆದ ವಿಷಯವೆಲ್ಲ ತಿಳಿದು ಹೋಗುತ್ತೆ. ಅಯ್ಯಪ್ಪ ಸ್ವಾಮಿ ಒಬ್ಬ ಸಾಮಾನ್ಯ ಮನುಷ್ಯನಲ್ಲ, ಆತ ದೇವರು ಎಂದು ಮತ್ತು ರಾಜ ರಾಜಶೇಖರ ನಮ್ಮನ್ನು ಕ್ಷಮಿಸು ಎಂದು ಅಯ್ಯಪ್ಪನಲ್ಲಿ ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಉತ್ತರಿಸಿದ ಮಣಿಕಂಠ, ತಂದೆಯೇ, ನನ್ನ ಅವತಾರದ ಉದ್ದೇಶ ಪೂರ್ಣಗೊಂಡಿದೆ. ನಾನು ಶಬರಿಮಲೆಯಲ್ಲಿ ನೆಲೆಸುತ್ತೇನೆ. ಯಾರು ನನ್ನನ್ನು 41 ದಿನಗಳ ಕಾಲ ಕಠಿಣ ವ್ರತ ಮಾಡಿ ಇರುಮುಡಿ ಹೊತ್ತು ಬರುತ್ತಾರೋ ಅವರಿಗೆ ನಾನು ದರ್ಶನ ನೀಡುತ್ತೇನೆ ಎಂದು ಹೇಳಿ ಮಾಯವಾಗ್ತಾರೆ.
ಪುರಾಣಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯು ಮಣಿಕಂಠನಾಗಿ ಅವತರಿಸಿ ತನ್ನ ಅವತಾರವೆತ್ತಿದ ಕಾರ್ಯಗಳನ್ನು ಮುಗಿಸಿ ಸಂಕ್ರಾಂತಿಯ ಈ ಪವಿತ್ರ ದಿನದಂದೇ ಶಬರಿಮಲೆಯ ವಿಗ್ರಹದಲ್ಲಿ ಐಕ್ಯನಾದನು ಎಂದು ಹೇಳಲಾಗುತ್ತೆ. ಅಯ್ಯಪ್ಪ ಮಾಲೆ ಧರಿಸಿದ ಭಕ್ತರು 41 ದಿನಗಳ ಕಠಿಣ ವ್ರತ ಮತ್ತು ಮಂಡಲ ಪೂಜೆಯು ಈ ಮಕರ ಸಂಕ್ರಮಣದ ದರ್ಶನದೊಂದಿಗೆ ಪೂರ್ಣಗೊಳ್ಳುತ್ತದೆ. ಸಂಕ್ರಾಂತಿಯ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಆಕಾಶದಲ್ಲಿ ಒಂದು ಪ್ರಕಾಶಮಾನವಾದ ನಕ್ಷತ್ರ ಗೋಚರಿಸುತ್ತದೆ. ಇದನ್ನೇ ಮಕರ ಜ್ಯೋತಿ ಎನ್ನಲಾಗುತ್ತೆ. ಅಯ್ಯಪ್ಪ ಸ್ವಾಮಿಯೇ ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ ಎಂಬುದು ಕೋಟ್ಯಾಂತರ ಭಕ್ತರ ನಂಬಿಕೆ. ಮಕರ ಸಂಕ್ರಾಂತಿಯ ದಿನ ಸಾಯಂಕಾಲ ಸನ್ನಿಧಾನದ ಎದುರಿನ ಪೊನ್ನಂಬಲಮೇಡು ಬೆಟ್ಟದ ಮೇಲೆ 3 ಬಾರಿ ದಿವ್ಯ ಜ್ಯೋತಿ ಬೆಳಕು ಕಾಣಿಸಿಕೊಳ್ಳುತ್ತೆ. ಇದನ್ನು ಮಕರ ವಿಳಕ್ಕು ಎನ್ನಲಾಗುತ್ತೆ. ದೀಪಾರಾಧನೆಯ ಸಮಯಕ್ಕೆ ಸರಿಯಾಗಿ ಈ ಬೆಳಕು ಮೂಡಿ ಬರುತ್ತದೆ. ಇದನ್ನು ನೋಡಲು ಲಕ್ಷಾಂತರ ಭಕ್ತರು ಶಬರಿಮಲೆಯಲ್ಲಿ ಜಮಾಯಿಸುತ್ತಾರೆ. ಅಯ್ಯಪ್ಪ ಸ್ವಾಮಿಯ ಪವಿತ್ರ ಆಭರಣಗಳನ್ನು ಪಂದಳ ರಾಜಮನೆತನದಿಂದ ಮೆರವಣಿಗೆಯ ಮೂಲಕ ಶಬರಿಮಲೆಗೆ ತರಲಾಗುತ್ತೆ. ಸಂಕ್ರಾಂತಿಯ ದಿನ ಈ ಆಭರಣಗಳನ್ನು ಸ್ವಾಮಿಗೆ ತೊಡಿಸಿ ವಿಶೇಷ ಅಲಂಕಾರ ಮತ್ತು ಪೂಜೆಯನ್ನು ಮಾಡಲಾಗುತ್ತದೆ. ಇದು ವರ್ಷದಲ್ಲಿ ಒಮ್ಮೆ ಮಾತ್ರ ನಡೆಯುವ ವಿಶೇಷ ಪೂಜೆ. ಮಕರ ಸಂಕ್ರಾಂತಿ ಹಬ್ಬವು ಭಾರತಾದ್ಯಂತ ಅತ್ಯಂತ ಸಡಗರದಿಂದ ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ಒಂದು. ಇದನ್ನು ಆಚರಿಸಲು ಮುಖ್ಯವಾಗಿ ಖಗೋಳಶಾಸ್ತ್ರ, ಧಾರ್ಮಿಕ ಮತ್ತು ಕೃಷಿ ಸಂಬಂಧಿತ ಕಾರಣಗಳಿವೆ. ಸೂರ್ಯನ ಸಂಕ್ರಮಣ. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನೇ ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಉತ್ತರಾಯಣ ಪುಣ್ಯಕಾಲ. ಈ ದಿನದಂದು ಸೂರ್ಯನು ತನ್ನ ಪಥವನ್ನು ಬದಲಿಸಿ ದಕ್ಷಿಣದಿಂದ ಉತ್ತರದ ಕಡೆಗೆ ಚಲಿಸಲು ಪ್ರಾರಂಭಿಸುತ್ತಾನೆ. ಇದನ್ನು ಉತ್ತರಾಯಣ ಕಾಲ ಎನ್ನಲಾಗುತ್ತೆ. ಇದರಿಂದ ಹಗಲು ದೀರ್ಘವಾಗುತ್ತಾ ಸಾಗಿ ಚಳಿಗಾಲ ಮುಗಿದು ವಸಂತ ಕಾಲದ ಆರಂಭವನ್ನು ಸೂಚಿಸುತ್ತೆ. ಸುಗ್ಗಿಯ ಹಬ್ಬ. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳು ಕೈಗೆ ಬರುವ ಸಮಯವಿದು. ಆದ್ದರಿಂದ ಇದನ್ನು ಸುಗ್ಗಿಯ ಹಬ್ಬ ಅಂತಲೂ ಕರೀತಾರೆ. ಹೊಸ ಧಾನ್ಯಗಳನ್ನು ದೇವರಿಗೆ ಅರ್ಪಿಸಿ ಭೂಮಿ ತಾಯಿ ಮತ್ತು ಪ್ರಕೃತಿಗೆ ಕೃತಜ್ಞತೆಯನ್ನು ಸಲ್ಲಿಸಲಾಗುತ್ತದೆ. ಧಾರ್ಮಿಕ ಮತ್ತು ಪೌರಾಣಿಕ ಕಾರಣಗಳು. ಸೂರ್ಯ ಮತ್ತು ಶನಿದೇವ. ಪುರಾಣಗಳ ಪ್ರಕಾರ ಮಕರ ರಾಶಿಯ ಅಧಿಪತಿ ಶನಿದೇವ. ಸೂರ್ಯನು ಈ ದಿನ ತನ್ನ ಮಗನಾದ ಶನಿಯನ್ನು ಭೇಟಿ ಮಾಡಲು ಮತ್ತು ಅವನ ಮನೆಗೆ ಹೋಗುತ್ತಾನೆ ಎಂಬ ನಂಬಿಕೆ ಇದೆ. ಇದು ತಂದೆ ಮಗನ ಬಾಂಧವ್ಯದ ಸಂಕೇತವೂ ಹೌದು.
ಜಯದ ಸಂಕೇತ. ಭಗವಾನ್ ವಿಷ್ಣುವು ಅಸುರರನ್ನು ಸಂಹರಿಸಿ ಅವರ ತಲೆಯನ್ನು ಮಂದಾರ ಪರ್ವತದ ಅಡಿಯಲ್ಲಿ ಹೂತ ದಿನವಿದು ಎಂದು ಹೇಳಲಾಗುತ್ತದೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಾರುತ್ತದೆ. ಇನ್ನು ಭೀಷ್ಮ ಪಿತಾಮಹ. ಮಹಾಭಾರತದ ಭೀಷ್ಮ ಪಿತಾಮಹರು ಇಚ್ಛಾಮರಣಿಗಳಾಗಿದ್ದರು. ಅವರು ಪ್ರಾಣ ತ್ಯಜಿಸಲು ಇದೇ ಉತ್ತರಾಯಣದ ಪುಣ್ಯ ಕಾಲದವರೆಗೆ ಕಾಯುತ್ತಿದ್ದರೆಂದು ಹೇಳಲಾಗುತ್ತದೆ. ಕರ್ನಾಟಕದಲ್ಲಿ ಈ ಹಬ್ಬವನ್ನು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಎಂಬ ಸಂಪ್ರದಾಯವಿದೆ. ಇದು ಸ್ನೇಹ, ಪ್ರೀತಿ ಮತ್ತು ಸದ್ಭಾವನೆಯನ್ನು ಹಂಚುವುದರ ಸಂಕೇತವಾಗಿದೆ. ಅಲ್ಲದೆ ಚಳಿಗಾಲದಲ್ಲಿ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಎಳ್ಳು ಮತ್ತು ಬೆಲ್ಲದ ಸೇವನೆ ವೈಜ್ಞಾನಿಕವಾಗಿಯೂ ಪೂರಕವಾಗಿದೆ. ಕೆಲವೆಡೆ ಎಳ್ಳು ಬೆಲ್ಲ ಬೀರುವುದು ಮತ್ತು ಎಳ್ಳು ಬೆಲ್ಲ ತಿನ್ನುವುದು ಒಂದು ಸಂಪ್ರದಾಯ. ಕಿಚ್ಚು ಹಾಯಿಸುವುದು. ಸಾಯಂಕಾಲದ ವೇಳೆ ದೊಡ್ಡದಾಗಿ ಬೆಂಕಿ ಹಾಕಿ, ಅಂದರೆ ಅದನ್ನು ಕಿಚ್ಚು ಎಂದು ಕರೆಯಲಾಗುತ್ತೆ. ಅದರ ಮೇಲೆ ದನ ಕರುಗಳನ್ನು ಜಿಗಿಯುವಂತೆ ಮಾಡಲಾಗುತ್ತೆ. ಹೀಗೆ ಮಾಡುವುದರಿಂದ ದನ ಕರುಗಳ ಆರೋಗ್ಯ ವೃದ್ಧಿಸುತ್ತದೆ ಎಂಬ, ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಸೂರ್ಯ ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಲಾಗುತ್ತದೆ ಮತ್ತು ಸಿಹಿ ಪೊಂಗಲ್ಗಳನ್ನು ಮಾಡಲಾಗುತ್ತೆ. ಮನೆಗಳ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಲಾಗುತ್ತದೆ. ಉತ್ತರ ಭಾರತ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ಆಕಾಶದಲ್ಲಿ ಗಾಳಿಪಟ ಹಾರಿಸುವ ಸಂಪ್ರದಾಯವಿದೆ. ಸಂಕ್ರಾಂತಿಯ ದಿನದಂದು ಅಕ್ಕಿ, ಬೇಳೆ, ಹಣ್ಣು ಅಥವಾ ವಸ್ತುಗಳನ್ನು ದಾನ ಮಾಡುವುದು ಕೂಡ ಪುಣ್ಯದ ಕೆಲಸ ಎಂದು ಪರಿಗಣಿಸಲಾಗುತ್ತೆ. ನಮಗೆ ತಿಳಿದಿರುವ ಮಕರ ಸಂಕ್ರಮಣ ಹಬ್ಬದ ಬಗ್ಗೆ ಮಾಹಿತಿಗಳನ್ನು ತಿಳಿಸಿದ್ದೇವೆ. ಇನ್ನು ಹೆಚ್ಚು ಮಾಹಿತಿಗಳಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಹತ್ತು ಹಲವು ಕುತೂಹಲ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.